ವೀಕ್ಷಕರೇ, ನೀವು ನೋಡ್ತಾ ಇರೋ ಈ ದೇವಸ್ಥಾನ ನಮ್ಮ ಬಂಗಾರಪೇಟೆಯಿಂದ ಬೂದಿಕೋಟೆಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಮಾಗುಂದಿ ಗೇಟ್ನ ಬಳಿ ಇರುವ ಈ ಪುಣ್ಯಕ್ಷೇತ್ರ. ಶ್ರೀ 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 ಮುನೇಶ್ವರ ಸ್ವಾಮೀಜಿಗಳು ಈ ಕ್ಷೇತ್ರದ ಪೀಠಾಧಿಕಾರಿಗಳು ಹಾಗೂ ಧರ್ಮಾಧಿಕಾರಿಗಳು. ಸ್ವಾಮಿಗಳು ಬಂದ ಭಕ್ತಾದಿಗಳಿಗೆ ವಾಗ್ದಾನ ನೀಡುವುದರ ಮುಖಾಂತರ ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಹಾಗೂ ಶನಿವಾರ ವಿಶೇಷ ಪೂಜೆ ಹಾಗೂ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರುತ್ತದೆ. ಈ ಪುಣ್ಯಕ್ಷೇತ್ರದಲ್ಲಿ ಸುಮಾರು ಚಲನಚಿತ್ರಗಳು ಚಿತ್ರೀಕರಣ ಆಗಿದೆ. ಚಿತ್ರೀಕರಣ ಆಗಿರುವ ಎಲ್ಲ ಚಲನಚಿತ್ರಗಳು ಸೂಪರ್ ಹಿಟ್ ಆಗಿದ್ದಾವೆ. ಹಾಗಿದ್ಮೇಲೆ ನೀವು ಬಂದು ಈ ಪುಣ್ಯಕ್ಷೇತ್ರವನ್ನು ಒಂದ್ಸರಿ ನೋಡಿದರೆ ಈ ಪುಣ್ಯಕ್ಷೇತ್ರದ ಅನುಭವ ನಿಮಗೂ ಆಗುತ್ತೆ ಹಾಗೂ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಿಮ್ಮ ಮನೆಯ ಯಾವುದೇ ಸಮಸ್ಯೆಗೆ ಈ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ. ನಮಸ್ಕಾರ. ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಪುಣ್ಯಕ್ಷೇತ್ರದ ವಾಟ್ಸಪ್ ಗ್ರೂಪ್ ಮತ್ತು ಇನ್ಸ್ಟಾಗ್ರಾಮ್ ID ಕೊನೆಯಲ್ಲಿ ಕೊಟ್ಟಿರ್ತೀವಿ. ನೀವು ಸಹ ಜಾಯಿನ್ ಆಗಿ, ಎಲ್ಲ ಅಪ್ಡೇಟ್ಸ್ ಅದರಲ್ಲಿ ಬರ್ತಾ ಇರುತ್ತೆ. ನಮಸ್ಕಾರ.